ಹೇ ಗೈಸ್, ಎಲ್ರಿಗೂ welcome back to my YouTube channel Dreamy Diaries ಅಂತ. ನಾನು ಸ್ವಲ್ಪ ಹುಷಾರಿರಲಿಲ್ಲ, ಒಂದು ಸ್ವಲ್ಪ ಹೆಲ್ತಲ್ಲಿ ಹೆಲ್ತಿಲಿ so okay so hey guys, ಎಲ್ರಿಗೂ welcome back to my YouTube channel Dreamy Diaries. So ಸುಮಾರು ದಿನ ಆದಮೇಲೆ ನಮ್ಮ ನಿಮ್ಮ ಪರಿಚಯ, because ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು ಆ್ಯಂಡ್ ಆಲ್ಸೋ ನಂಗೆ ಸ್ವಲ್ಪ ಇಂಟರ್ನಲ್ಸ್ ಇತ್ತು. ಎರಡೂ ಮ್ಯಾನೇಜ್ ಮಾಡಿಕೊಂಡು ಆಗಿಲ್ಲ. ಆ್ಯಂಡ್ ಆಲ್ಸೋ ಎಷ್ಟೋ ಸಲ ನಾನು ಮರ್ತೋಗಿರೋದಿದೆ. ಸೊ ನಾನು ನಿಮ್ಮ ಪ್ರೀವಿಯಸ್ ಶಾರ್ಟ್ಸಲ್ಲಿ ಹೇಳಿ ಹೇಳ್ದಂಗೆ ಸುಮಾರು ಸಲ ನಾನು ಮರ್ತೋಗಿರೋದಿದೆ, ಎಲ್ಲ ಆದಮೇಲೆ ನೆನಪಿಸ್ಕೊಂಡಿರೋದಿದೆ. ಸುಮಾರು ವಿಚಾರ ನಂಗೆ ಡಿಸ್ಟ್ರಾಕ್ಷನ್ಸ್ ಆಯಿತು. ಚಿ ಕಂಟೆಂಟ್ ಕ್ರಿಯೇಷನೇ ಬೇಡ ಅಂತ ವಿರಕ್ತಿ ಕೂಡ ಹುಟ್ಟಿಸ್ಬಿಡ್ತು just for fifteen to twenty days ಅಂತಲೇ ಅಂದ್ಕೊಳ್ಳಿ. ಅಷ್ಟು ದಿನಕ್ಕೆ ನನಗೆ ಆ ಥರ ಅನಿಸ್ಬಿಡ್ತು. I don't know why, ಏನಕ್ಕೆ, ಏನು ರೀಸನ್ಸು ನಂಗೆ ಗೊತ್ತಿಲ್ಲ. ಸೊ ಆದ್ದರಿಂದ ನಾನು ಸ್ವಲ್ಪ ನನಗೆ ಅಂತ ನಾನು ಟೈಮ್ ಕೊಟ್ಟೆ, ನನಗೆ ಅಂತ ನಾನು ಬ್ರೇಕ್ ತೊಗೊಂಡೆ. ಆ್ಯಂಡ್ ನಾವು ಮತ್ತೆ ನಾನು ಶುರು ಮಾಡಿದ್ದೀನಿ ನನ್ನ ಕಂಟೆಂಟ್ನ. ಫ್ಯಾಮಿಲಿ ಕಡೆಯಿಂದ ಇರ್ಬೋದು, ಫ್ರೆಂಡ್ಸ್ ಕಡೆಯಿಂದನೇ ಆಗಿರ್ಬೋದು, ನೀನು ಈ ಥರ ಮಾಡು ಚೆನ್ನಾಗಿರುತ್ತೆ, ನೀನು ಈ ಥರ ಮಾಡು ಅನ್ನೋ ಒಂದು ಸಪೋರ್ಟ್ ಬ್ಯಾಕ್ ಬೋನ್ ಇರುತ್ತೆ. ಬಟ್ ಅವ್ರು ಹೇಳ್ತಾರೆ ಈ ಥರ ಕಂಟೆಂಟ್ ಮಾಡು, ಆ ಥರ ಕಂಟೆಂಟ್. ಏನಿಲ್ಲ, it's my own creation ಅಂತಲೇ ಹೇಳ್ಬೋದು. ನನಗೇನು ಅನಿಸುತ್ತೋ, ನನಗೆ ಯಾವ್ದು ಇಷ್ಟ ಆಗುತ್ತೋ, ನನಗೆ ಏನು ತೋರಿಸ್ಬೇಕು ಅನಿಸುತ್ತೋ, I am ready to show it. So ಅದಕ್ಕಾಗೆ I am with here with zero link sharing. ಯಾ ಯಾರ ಸಪೋರ್ಟು ಇಲ್ಲ. ಎಷ್ಟು ದೊಡ್ಡ ವಿಚಾರ ಏನಕ್ಕೆ ಕೇಳಿದೆ ಅಂತಂದರೆ, I am starting my new content. ಅಂದರೆ ಬೇರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಿಲ್ಲ, ಭಯ ಬೀಳ್ಬೇಡಿ. ಇದೇ ಯೂಟ್ಯೂಬ್ ಚಾನಲಲ್ಲೇ ನಾನು ಮತ್ತೆ ಒಂದು ಒನ್ ವೀಕ್ ಗ್ಯಾಪ್ ಆಗಿರ್ಬೋದು ನನಗೆ. ಸೊ ಅದಕ್ಕಾಗಿ ಮತ್ತೆ ನಾನು ರೀಕ್ರಿಯೇಟ್ ಮಾಡ್ತಿದ್ದೀನಿ. ನಾನು vlogs ಹಾಕ್ತೀನಿ, ಇನ್ಮೇಲೆ ಟ್ಯೂನ್ ಆಗಿರ್ತೀನಿ, ನಿಮ್ಮ ಜೊತೆ ಕಮ್ಯುನಿಕೇಟ್ ಆಗ್ತಿರ್ತೀನಿ ಅಂತ ಹೇಳ್ಕೊಂಡು ಮತ್ತು ನೋಡೋಣ. ಅಪ್ಕಮಿಂಗ್ vlogs ಲ್ಲಿ ನಿಮಗೆ ಗೊತ್ತಾಗುತ್ತೆ ನಾನು ಏನೇನು ಮಾಡ್ತೀನಿ ಅಂತ. ಇಷ್ಟ ಆಗಿತ್ತು ನನ್ನ ವ್ಲಾಗ್. ಮತ್ತೊಂದು ವ್ಲಾಗ್ ಮುಂದೆ ನಿಮ್ಮ ಹತ್ರ ಸಿಗ್ತೀನಿ ಅಂತ ಹೇಳ್ತಾ ಬಾಯ್ ಎಲ್ರಿಗೂ, ಟಾಟಾ.